ರೆಬೆಲ್ ಟಿವಿಗೆ ಸ್ವಾಗತ. ನಾನು ದೀಪಾ. ಟಾಪ್ 5 ಸುದ್ದಿಗಳಲ್ಲಿ ಯಾವ್ಯಾವ ಸುದ್ದಿ ಇದೆ ನೋಡ್ತಾ ಹೋಗೋಣ. ಸೊ ಕರಾವಳಿ ಜಿಲ್ಲೆ ಉಡುಪಿಯ ಇಂದ್ರಾಳಿ ರೈಲು ನಿಲ್ದಾಣದ ಹೆಸರು ಬದಲಾವಣೆಯಾಗುವಂತಹ ಸಾಧ್ಯತೆ ಇದೆ. ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಉಡುಪಿ ಶ್ರೀಕೃಷ್ಣ ರೈಲು ನಿಲ್ದಾಣ ಅಂತ ಹೇಳಿ ಮರುನಾಮಕರಣ ಮಾಡುವಂತೆ ರೈಲ್ವೆ ಸಚಿವಾಲಯಕ್ಕೆ ಔಪಚಾರಿಕವಾಗಿ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಅಧಿಕೃತ ಮೂಲಗಳ ಪ್ರಕಾರ ಸಂಸದರು ಈಗಾಗಲೇ ಸಚಿವಾಲಯಕ್ಕೆ ಲಿಖಿತ ವಿನಂತಿಯನ್ನ ಸಲ್ಲಿಸಿದ್ದಾರೆ. ಇದು ಐತಿಹಾಸಿಕ ಶ್ರೀಕೃಷ್ಣ ಮಠಕ್ಕೆ ಜಾಗತಿಕವಾಗಿ ಹೆಸರುವಾಸಿಯಾದ ಉಡುಪಿಯ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನ ಎತ್ತಿ ತೋರಿಸುತ್ತೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ರೈಲ್ವೆ ಮಂಡಳಿಯು Konkan railway corporation limited KRCL ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರಿಂದ ಮರುನಾಮಕರಣ ಕಾರ್ಯಸಾಧ್ಯತೆ ಮತ್ತು ಆ ಪ್ರಕ್ರಿಯೆ ಏನಿದೆ, ಆ ಪ್ರೊಸೀಜರ್ ಏನಿದೆ ಅದರ ಕುರಿತು ಸಮಗ್ರ ವರದಿಯನ್ನು ಕೂಡ ಈಗಾಗಲೇ ಕೇಳಿರುವಂಥದ್ದು. ಹಾಗೆ ಉಡುಪಿ ನಗರದ ಆಡಳಿತ ಕೇಂದ್ರಕ್ಕೆ ಹತ್ತಿರದಲ್ಲಿರುವಂತಹ ಇಂದ್ರಾಣಿ ನಿಲ್ದಾಣವು ಜಿಲ್ಲೆಯ ಪ್ರಮುಖ ನಿಲ್ದಾಣಗಳಲ್ಲಿ ಒಂದಾಗಿದೆ. ಪ್ರತಿದಿನ ಸಾವಿರಾರು ಪ್ರಯಾಣಿಕರಿಗೆ ಸೇವೆಯನ್ನ ಸಲ್ಲಿಸ್ತಾ ಇದೆ. ಇದನ್ನ ಮರುನಾಮಕರಣ ಮಾಡಬೇಕು ಅಂತ ಹೇಳಿ ಈಗ ಡಿಮ್ಯಾಂಡ್ ಮಾಡ್ತಿದ್ದಾರೆ ಅಲ್ಲಿರುವಂತಹ ಸ್ಥಳೀಯರು. ಈಗಾಗಲೇ ನೋಡಿ ಹಲವಾರು ವರ್ಷಗಳಿಂದ ಮನವಿ ಮಾಡಿಕೊಳ್ತಿದ್ದಾರೆ, ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ಅವರು ಶ್ರೀಕೃಷ್ಣನೊಂದಿಗೆ ಈ ಹೆಸರನ್ನ ಸಂಯೋಜಿಸುವುದರಿಂದ ಉಡುಪಿಯ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರದ ಗುರುತನ್ನ ಮತ್ತಷ್ಟು ಬಲಪಡಿಸುತ್ತೆ ಅಂತ ಹೇಳಿ ಅಲ್ಲಿರುವಂತಹ ಸ್ಥಳೀಯರು ಕೂಡ ಇದನ್ನ ನಂಬಿದ್ದಾರೆ. ಪ್ರಯಾಣಿಕರ ಸೌಲಭ್ಯಗಳನ್ನ ಸುಧಾರಿಸಬೇಕೆಂಬ ಸಾರ್ವಜನಿಕ ಬೇಡಿಕೆಗಳಿಗೆ ಸ್ಪಂದಿಸಿ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಉಡುಪಿಯ ಶಾಸಕ ಯಶ್ಪಾಲ್ ಸುವರ್ಣ ಅವರೊಂದಿಗೆ ಹಿಂದೆ ನಿಲ್ದಾಣಕ್ಕೆ ಭೇಟಿ ಕೊಟ್ಟಿದ್ರು. ಅವರು ಮಧ್ಯಪ್ರದೇಶದ ನಂತರ ಹಲವಾರು ಸೌಲಭ್ಯಗಳನ್ನ ಪರಿಚಯಿಸಲಾಯಿತು. ಆದ್ರೆ ಕೆಲವು ಹೆಚ್ಚುವರಿ ಅವಶ್ಯಕತೆಗಳು ಇನ್ನೂ ಪರಿಗಣನೆಯಲ್ಲಿವೆ. ಮರುನಾಮಕರಣ ಪ್ರಸ್ತಾವನೆಗೆ ಅನುಮೋದನೆ ದೊರೆತರೆ ರಾಷ್ಟ್ರೀಯ ರೈಲ್ವೆ ನಕ್ಷೆಯಲ್ಲಿ ಉಡುಪಿಯ ಮನ್ನಣೆ ಹೆಚ್ಚಾಗುವಂತಹ ನಿರೀಕ್ಷೆ ಇದೆ. ಸೊ ವಿಶೇಷವಾಗಿ ಭಾರತದಾದ್ಯಂತ ಪ್ರಸಿದ್ಧ ಶ್ರೀಕೃಷ್ಣ ದೇವಸ್ಥಾನಕ್ಕೆ ಭೇಟಿ ಕೊಡಲು ಪ್ರಯಾಣಿಸುವಂತಹ ಭಕ್ತರು ಮತ್ತು ಪ್ರವಾಸಿಗರಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳಲಾಗ್ತಾ ಇರುವಂತದ್ದು. ನಟ ಸಾಹಸ ಸಿಂಹ ವಿಷ್ಣುವರ್ಧನ್ಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಲು ರಾಜ್ಯ ಸಚಿವ ಸಂಪುಟ ಸಭೆ ಮಹತ್ವದ ತೀರ್ಮಾನವನ್ನು ಕೂಡ ಮಾಡಿದೆ. ನಿನ್ನೆ ನಡೆದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಆ ಸಭೆ ನಡೆದಿತ್ತಲ್ಲ, ಸಚಿವ ಸಂಪುಟ ಸಭೆಯಲ್ಲಿ ಈ ಮಹತ್ವದ ತೀರ್ಮಾನವನ್ನ ಕೂಡ ಮಾಡಲಾಗಿದೆ. ದಿವಂಗತ ನಟ ವಿಷ್ಣುವರ್ಧನ್ ಹಾಗೂ ಬಿ ಸರೋಜಾದೇವಿ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನೀಡಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಈ ಮೂಲಕ ಬಹುದಿನಗಳ ಅಭಿಮಾನಿಗಳ ಬೇಡಿಕೆಯನ್ನ ಸರ್ಕಾರ ಈಡೇರಿಸಿದಂತೆ ಆಗಿದೆ. ನಟ ವಿಷ್ಣುವರ್ಧನ್ ಜೊತೆಗೆ ನಟಿ ಬಿ ಸರೋಜಾದೇವಿಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ನೀಡಲು ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಅಲ್ಲದೆ ರಾಷ್ಟ್ರಕವಿ ಕುವೆಂಪು ಅವರಿಗೂ ಕೂಡ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿ ಸಂಪುಟ ಕೇಂದ್ರಕ್ಕೆ ಶಿಫಾರಸನ್ನ ಮಾಡಲಾಗಿರುವಂತದ್ದು. ಅಂದಹಾಗೆ ನೋಡಿ, ಕೆಲ ದಿನಗಳ ಹಿಂದೆಯಷ್ಟೇ ನಟ ವಿಷ್ಣುವರ್ಧನ್ಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡುವಂತೆ ಸ್ಯಾಂಡಲ್ವುಡ್ ಹಿರಿಯ ನಟಿಯರು ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾದ್ರು, ಚರ್ಚೆ ಮಾಡಿದ್ರು. ಇದ್ರ ಬಗ್ಗೆ ನಟ ವಿಷ್ಣುವರ್ಧನ್ಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡುವಂತೆ ಹಿರಿಯ ನಟಿಯರು ಮನವಿ ಮಾಡಿದ್ರು. ಈ ಮನವಿಗೆ ಸ್ಪಂದಿಸಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಅಂದ್ರೆ ಇಂದಿನ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಮರಣೋತ್ತರವಾಗಿ ನಟ ವಿಷ್ಣುವರ್ಧನ್, ನಟಿ ಬಿ ಸರೋಜಾದೇವಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಲು ನಿರ್ಧರಿಸಿದ್ದಾರೆ. ಇನ್ನು ಹಿಂದೆ ಭಾರತಿ ವಿಷ್ಣುವರ್ಧನ್, ಅನಿರುದ್ಧ ಅವರು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಮನವಿ ಮಾಡಿದ್ದಾರೆ. ಅಲ್ಲದೆ ಹಿಂದೆಯೂ ಕೂಡ ಹಲವು ಕಲಾವಿದರು ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಕೊಡಬೇಕು ಅಂತ ಹೇಳಿ ಆ ಬೇಡಿಕೆಯನ್ನ ಕೂಡ ಇಟ್ಟಿದ್ರು. ಕಳೆದ ಒಂದು ವಾರದ ಹಿಂದೆ ಕನ್ನಡ ಚಿತ್ರರಂಗದ ಹಿರಿಯ ನಟಿರಾದಂತಹ ಜಯಮಾಲಾ, ಶ್ರುತಿ, ಮಾಳವಿಕಾ ಅವಿನಾಶ್ ಅವರೂ ಕೂಡ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿದ್ರು. ಇದೀಗ ಅಭಿಮಾನಿಗಳ ಬಹುದಿನದ ಕನಸಿನಂತೆ ವಿಷ್ಣುವರ್ಧನ್ ಮತ್ತು ಬಿ ಸರೋಜಾದೇವಿಯವರಿಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ರಾಜ್ಯ ಸರ್ಕಾರ ಘೋಷಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಇಡೀ ಕರ್ನಾಟಕ ಸರ್ಕಾರದ ವಿರುದ್ಧ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿರುವಂತಹ ದೇವೇಂದ್ರ ಫಡ್ನವೀಸ್ ಕೆಂಡಾಮಂಡಲರಾಗ್ಬಿಟ್ಟಿದ್ದಾರೆ. ಯಾವ ಕಾರಣಕ್ಕೆ ಏನಾಯಿತು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ ನೋಡಿ, ಆ ಸಿಎಂ ಸಿದ್ದರಾಮಯ್ಯ ಅವರು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಇನ್ಸಲ್ಟ್ ಮಾಡಿಬಿಟ್ಟಿದ್ದಾರೆ. ಇತ್ತೀಚೆಗೆ ಸಿಎಂ ಸಿದ್ದರಾಮಯ್ಯ ಅವರು ಶಿವಾಜಿನಗರದಲ್ಲಿರುವಂತಹ ಸೆಂಟ್ ಮೇರೀಸ್ ಬೆಸಿಲಿಕಾದ ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಂಡಿದ್ರು. ಈ ಸಂದರ್ಭದಲ್ಲಿ ಅವರಿಗೆ ಶಿವಾಜಿನಗರದ ಮೆಟ್ರೋ ಸ್ಟೇಷನ್ಗೆ ಸೆಂಟ್ ಮೇರಿ ಹೆಸರು ಇಡಬೇಕು ಅಂತ ಹೇಳಿ ಮನವಿಯನ್ನ ಕೂಡ ಸಲ್ಲಿಸಲಾಯಿತು. ಅದಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ಸಿದ್ದರಾಮಯ್ಯ ಅವರು ನಿಮ್ಮ ಮನವಿಯನ್ನ ಪರಿಗಣಿಸ್ತೇನೆ ಅಂತ ಕೂಡ ಹೇಳಿದ್ರು. ದೇವೇಂದ್ರ ಫಡ್ನವೀಸ್ ಹೇಳಿದೇನು ಹಾಗಾದ್ರೆ, ಶಿವಾಜಿನಗರ ಮೆಟ್ರೋ ನಿಲ್ದಾಣಕ್ಕೆ ಸೆಂಟ್ ಮೇರಿ ಹೆಸರನ್ನ ಇಡಲು ಸರ್ಕಾರ ಕೂಡ ಈಗಾಗಲೇ ಮುಂದಾಗಿದೆ ಮತ್ತು ಸಿಎಂ ಸಿದ್ದರಾಮಯ್ಯ ವಿರುದ್ಧ ದೇವೇಂದ್ರ ಫಡ್ನವೀಸ್ ಸಿಟ್ಟಾಗಿದ್ದಾರೆ. ಪಿಟಿಐ ಜೊತೆ ಮಾತನಾಡಿದಂತಹ ದೇವೇಂದ್ರ ಫಡ್ನವೀಸ್ ಬೆಂಗಳೂರಿನ ಶಿವಾಜಿನಗರ ಮೆಟ್ರೋ ಸ್ಟೇಷನ್ಗೆ ಸೆಂಟ್ ಮೇರಿ ಹೆಸರು ಇಡಲು ಮುಂದಾಗಿರುವಂತಹ ಕರ್ನಾಟಕ ಸರ್ಕಾರದ ನಿರ್ಧಾರವನ್ನ ನಾನು ಖಂಡಿಸ್ತೇನೆ. ಇದು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಮಾಡ್ತಾ ಇರುವಂತಹ ಅವಮಾನ ಆಗಿದೆ. ನೆಹರು ಅವರ the Discovery of India ಆ ಪುಸ್ತಕದಲ್ಲಿ ಶಿವಾಜಿ ಮಹಾರಾಜರ ವಿರುದ್ಧ ಟೀಕೆಗಳನ್ನ ಮಾಡಲಾಗಿದೆ. ನೆಹರು ಕಾಲದಿಂದಲೂ ಕೂಡ ಕಾಂಗ್ರೆಸ್ ಪಕ್ಷವು ಮರಾಠ ಯೋಧ ರಾಜನನ್ನ ಅವಮಾನಿಸುವಂತಹ ಚಾಳಿಯನ್ನ ಮುಂದುವರಿಸಿದೆ ಅಂತ ಹೇಳಿದ್ದಾರೆ. ದೇಶದಲ್ಲಿ ಎಂತೆಂತ ಗಂಡಂದ್ರು ಇರ್ತಾರಂತಂದ್ರೆ ಪರಿಹಾರ ಮೊತ್ತಕ್ಕಾಗಿ ಈಗ ಪತ್ನಿಯನ್ನೇ ಮುಗಿಸಾಕ್ಬಿಟ್ಟಿದ್ದಾನೆ. ಪರಿಹಾರ ಮೊತ್ತ ಪಡೆಯುವುದಕ್ಕಾಗಿ ಪತಿಯನ್ನ ಹುಲಿ ದಾಳಿ ನಡೆಸಿಕೊಂಡಿದೆ ಅಂತ ಹೇಳಿ ಈ ಚಾಲಾಕಿ ಪತ್ನಿ ಏನಿದ್ದಾಳೆ ಕತಿಯನ್ನ ಕಟ್ಟಿಬಿಟ್ಟಿದ್ದಾಳೆ. ಕೊನೆಗೂ ಈಕೆ ಪೊಲೀಸರ ಅತಿಥಿಯಾಗಿದ್ದಾಳೆ. ಆ ಘಟನೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ನಡೆದಿರುವಂತದ್ದು. ಮೈಸೂರಿನ ಹುಣಸೂರು ಗ್ರಾಮಾಂತರ ಪೊಲೀಸರು ಈಕೆನ ಈಗಾಗಲೇ ಬಂಧಿಸಿದ್ದಾರೆ. ಈಕೆಗೆ 40 ವರ್ಷ ವಯಸ್ಸು. ಕಾಡು ಪ್ರಾಣಿಗಳ ದಾಳಿಯಿಂದ ಮೃತಪಟ್ಟರೆ ಸರ್ಕಾರದಿಂದ 15 ಲಕ್ಷ ರೂಪಾಯಿ ಸಿಗುತ್ತೆ ಅಂತ ಹೇಳಿ ಈಕೆ ಆಸೆ ಬಿದ್ದುಬಿಟ್ಟಿದ್ಲು. ಹಾಗಾಗಿ ಹೇಗಾದ್ರೂ ಮಾಡಿ ಪತಿಯನ್ನ ಮುಗ್ಸಾಕ್ಬಿಡ್ಬೇಕು, 15 ಲಕ್ಷ ರೂಪಾಯಿ ಸಿಕ್ಬಿಡುತ್ತೆ, ಅದು ಬೇರೆ ಹುಲಿ ಕೊಂದು ಬಿಟ್ಟಿದೆ ಅಂತ ಹೇಳಿ ಈ ರೀತಿಯಾದಂತಹ ಕಥೆಯನ್ನ ಈಕೆ ಪೊಲೀಸರ ಮುಂದೆ ಬಿಲ್ಡ್ ಮಾಡಿದಾಳೆ. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಹುಣಸೂರು ಗ್ರಾಮಾಂತರ ಠಾಣೆ ಇನ್ಸ್ಪೆಕ್ಟರ್ ಮುನಿಯಪ್ಪ ಮತ್ತು ತಂಡ ನಡೆಸಿದಂತಹ ಖಡಕ್ ತನಿಖೆಯಲ್ಲಿ ಪತ್ನಿಯ ಸಂಚು ಬಯಲಾಗಿದೆ. ಪತಿಯನ್ನ ಹತ್ಯೆಗೈದ ಪತ್ನಿ ಇದೀಗ ಪೊಲೀಸರ ಅತಿಥಿಯಾಗಿದ್ದಾಳೆ. ದಂಪತಿಗೆ ಇಬ್ಬರು ಗಂಡ್ಮಕ್ಕಳಿದ್ದಾರೆ. ಹುಣಸೂರು ತಾಲೂಕಿನ ಹನಗೋಡು ಹೋಬಳಿಯ ಚಿಕ್ಕ ಹೆಜ್ಜೂರಿನ ಹಾಡಿಯಲ್ಲಿ ಈ ರೀತಿಯಾದಂತಹ ಘಟನೆ ಸಂಭವಿಸಿದೆ. ಬೆಂಗಳೂರಿನ ಬಿಡದಿಯ ಅರುಣ್, ರವಿ ಮತ್ತಿಬ್ಬರು ಸ್ನೇಹಿತರು ಸೇರಿ 4ರಿಂದ 10 ಗುಂಟೆ ಜಮೀನನ್ನ ಖರೀದಿ ಮಾಡಿರ್ತಾರೆ. ಈ ಜಮೀನನ್ನ ನೋಡಿಕೊಳ್ಳಲು ಈ ದಂಪತಿಗಳನ್ನ ನೇಮಿಸಿದ್ರು. ಜೀವನದಲ್ಲಿ ಐಷಾರಾಮಿ ಕನಸನ್ನ ಕಾಣ್ತಾ ಇದ್ದಂತಹ ಈಕೆ ಸರ್ಕಾರದ ಯೋಜನೆಗಳಲ್ಲಿ ಹಣ ಪಡೆಯುವಂತಹ ಉದ್ದೇಶವನ್ನ ಮುಂದಿಟ್ಕೊಂಡು ಆಗಾಗ ಸರ್ಕಾರಿ ಕಚೇರಿಗಳಿಗೆ ಭೇಟಿ ಕೊಟ್ಟು ಆ ಮಾಹಿತಿಯನ್ನ ಪಡಿತಾ ಇದ್ಲು. ಕಾಡು ಪ್ರಾಣಿಗಳ ದಾಳಿಯಲ್ಲಿ ಮೃತಪಟ್ಟರೆ 15 ಲಕ್ಷ ಪರಿಹಾರ ದೊರೆಯುತ್ತೆ ಅಂತ ಹೇಳಿ ಈಕೆಗೆ ಗೊತ್ತಾಗ್ಬಿಟ್ಟಿತ್ತು. ಹೇಗಾದ್ರೂ ಮಾಡಿ ಪತಿಯನ್ನ ಮುಗಿಸಾಕ್ಬಿಡ್ಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬಂದುಬಿಟ್ಟಿದ್ಲು. ಯಾವಾಗ ಈಕೆಗೆ ಮಾಹಿತಿ ಸಿಗುತ್ತೆ ನೋಡಿ, ಪತಿಯನ್ನ ಕೊಲೆಗೊಯ್ಯುವಂತಹ ಸ್ಕೆಚ್ ಅನ್ನ ಕೂಡ ಈಕೆ ಮಾಡಿರ್ತಾಳೆ. ಕಳೆದ ಮಂಗಳವಾರ ಪತಿಗೆ ವಿಷ ಹಾಕಿ ಕೊಂದು ಬಿಟ್ಟಿದ್ದಾಳೆ. ನಂತರ ಮನೆಯಿಂದ ಮೃತದೇಹವನ್ನ ಹೊರಕ್ಕೆ ಎಳೆದುಕೊಂಡು ಹೋಗಿ ವಿರೂಪಗೊಳಿಸಿ ಗುಂಡಿಯಲ್ಲಿ ಮುಚ್ಚಿ ಹಾಕಿ ಕಾಡು ಪ್ರಾಣಿ ದಾಳಿಯಂತೆ ಮೃತಪಟ್ಟಂತೆ ಬಿಂಬಿಸಿದಾಳೆ. ನಂತರ ಠಾಣೆಗೆ ಆಗಮಿಸಿ ಪತಿ ನಾಪತ್ತೆಯಾಗಿದ್ದಾನೆ, ಮಿಸ್ಸಿಂಗ್ ಕೇಸನ್ನ ದಾಖಲಿಸಿಕೊಳ್ಳಿ ಅಂತ ಹೇಳಿ ದೂರನ್ನ ಕೊಟ್ಟಿದ್ದಾಳೆ. ಆದ್ರೆ ದೂರಿನಲ್ಲಿ ಏನಂತ ದಾಖಲು ಮಾಡಿದಾಳಂತಂದ್ರೆ, ಹುಲಿ ಕರ್ಕೊಂಡು ಹೋಗ್ಬಿಟ್ಟಿದೆ, ಕರ್ದ್ಕೊಂಡು ಹೋಗಿ ಕೊಲೆ ಮಾಡಿಬಿಟ್ಟಿದೆ ಅಂತ ಹೇಳಿ, ತಿಂದು ಹಾಕಿಬಿಟ್ಟಿದೆ ಅಂತ ಹೇಳಿ ಅನುಮಾನವನ್ನ ವ್ಯಕ್ತಪಡಿಸಿದಾಳೆ. ಯಾವಾಗ ಪೊಲೀಸರು ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಆಕೆಯನ್ನ ಬಾಯಿ ಬಿಡಿಸ್ತಾರೋ ಆಗ ಪೊಲೀಸರಿಗೆ ಬಿಗ್ ಶಾಕ್ ಎದುರಾಗಿತ್ತು. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ರೂಪಿಸಿದಂತಹ ಬುರುಡೆ ಗ್ಯಾಂಗ್ನ ಬಂಡವಾಳ ಇದೀಗ ಒಂದೊಂದಾಗಿ ಬಯಲಾಗ್ತಾ ಇದೆ. ಈ ಒಂದು ಪ್ರಕರಣಕ್ಕೆ ದಿನ ದಿನಕ್ಕೂ ಹೊಸ ಟ್ವಿಸ್ಟ್ ಕೂಡ ಸಿಗ್ತಾ ಇದೆ. ಈ ಹಿಂದೆಲ್ಲ ಬುರುಡೆ ಗ್ಯಾಂಗ್ ಬಗ್ಗೆ ನನಗೆ ಗೊತ್ತೇ ಇಲ್ಲ, ನಾನು ಸೌಜನ್ಯ ಪರ ಹೋರಾಟಗಾರ ಅಷ್ಟೇ ಅಂತ ಹೇಳಿ ಏನು ಬಡಾಯಿ ಕೊಚ್ಕೊಳ್ತಾ ಇದ್ರಲ್ಲ ಗಿರೀಶ್ ಮಟ್ಟಣ್ಣನವರು, ಈಗ ಮತ್ತೊಂದು ಮುಖ SIT ಅಧಿಕಾರಿಗಳ ಮುಂದೆ ಸೌಜನ್ಯ ಮಾವ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾನೆ. ನೋಡಿ, ಈಗಾಗಲೇ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಕೇಸ್ನಲ್ಲಿ ಯಾರೆಲ್ಲ ಇದ್ದಾರೆ ಅಂತ ಹೇಳಿ SIT ಅಧಿಕಾರಿಗಳಿಗೆ ತಿಳಿಸಿದ್ದಾನೆ. ಅಷ್ಟೇ ಅಲ್ಲದೆ ಬುರುಡೆ ತಂದು ಕೊಟ್ಟಿದ್ದು ಸೌಜನ್ಯ ಮಾವ ವಿಠಲ್ಗೌಡ ಅಂತಾನೂ ಕೂಡ ಬಾಯ್ಬಿಟ್ಟಿದ್ದಾನೆ. ತಲೆಬುರುಡಿಯನ್ನ ಯಾರು ಕೊಟ್ಟಿದ್ದು ಅನ್ನುವಂತಹ ವಿಷಯದ ಬಗ್ಗೆ ಏನು SIT ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ರಲ್ಲ, ತನಿಖೆಯ ಸಂದರ್ಭದಲ್ಲಿ ಮೊದಲು ಜಯಂತ್ ಹೆಸರು ಕೇಳಿಬಂದಿತ್ತು. ಜಯಂತ್ನನ್ನ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಗಿರೀಶ್ ಮಟ್ಟಣ್ಣನವರ ಹೆಸರು ಕೂಡ ಹೇಳಿದ್ರು. ಸೊ ಗಿರೀಶ್ ಮಟ್ಟಣ್ಣನವರು ಯಾವಾಗ ವಿಚಾರಣೆಗೆ ಹಾಜರಾಗ್ತಾರೆ, ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಮತ್ತೆ ಚಿನ್ನಯ್ಯನ ಮೇಲೆ ಹಾಕಿದ್ರಂತೆ. ಈ ಮಧ್ಯೆ ಸೌಜನ್ಯಳ ಮಾವ ವಿಠಲ್ ಗೌಡನ ಹೆಸರು ಚರ್ಚೆಗೆ ಬಂದಿದೆ. ಹಾಗಾಗಿ ಜಯಂತ್ ಜೊತೆಗೆ ಬುರುಡೆ ಹುಡುಕಲು ತೆರಳಿದಂತಹ ಯೂಟ್ಯೂಬರ್ ಅಭಿಷೇಕ್ನನ್ನ ವಶಕ್ಕೆ ಪಡೆದು ಒಂದು ಕಡೆ ನಾಲ್ವರನ್ನ ಮುಖಾಮುಖಿಯಾಗಿಸಿ ಕೂಡಿಸಿಕೊಂಡು ಎಸ್ಐಟಿ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ರು. ಇದೇ ಸಂದರ್ಭದಲ್ಲಿ ನೋಡಿ, ಬುರುಡೆ ತಂದು ಕೊಟ್ಟಿದ್ದು ವಿಠಲ್ ಗೌಡ ಅನ್ನುವುದು ಸ್ಪಷ್ಟವಾಗಿ ಗೊತ್ತಾಗಿದೆ. ಅದರಂತೆ ಎಸ್ಐಟಿ ಅಧಿಕಾರಿಗಳಿಗೆ ವಿಠಲ್ ಗೌಡ ಬುರುಡೆ ತಂದಿದ್ದಂತಹ ಜಾಗವನ್ನ ಕೂಡ ತೋರಿಸಲಾಗಿದೆ. ಒಂದು ವರ್ಷದ ಹಿಂದೆ ಬಂಗ್ಲಗುಡ್ಡೆಯ ಕಾಡಿನಿಂದ ಬುರುಡೆಯನ್ನ ತಂದಿದ್ರು ಅಂತ ಹೇಳಿ ಹೇಳಲಾಗಿರುವಂತದ್ದು. ಗಿರೀಶ್ ಮಟ್ಟಣ್ಣನವರ ಆದೇಶದಂತೆ ವಿಠಲ್ ಗೌಡ ಹಾಗೂ ಪ್ರದೀಪ್ ಒಂದು ವರ್ಷದ ಹಿಂದೆಯೇ ಬಂಗ್ಲೆಗುಡ್ಡೆ ಕಾಡಿನ ಮಧ್ಯಭಾಗದಿಂದ ಬುರುಡೆ ತಂದು ಕಾಡಂಚಿನ ರಹಸ್ಯ ಜಾಗದಲ್ಲಿ ಅದನ್ನ ಅಡಗಿಸಿಟ್ಟಿದ್ರು. ಅಷ್ಟೇ ಅಲ್ಲದೆ ಬುರುಡೆ ತೆಗೆದು ಚೀಲಕ್ಕೆ ತುಂಬಿಸುವಂತಹ ವಿಡಿಯೋ ಕೂಡ ಮಾಡಿದ್ರು. ಇದೀಗ ಬುರುಡೆಯನ್ನ ಅಡಗಿಸಿಟ್ಟಿದ್ದಂತಹ ಜಾಗವನ್ನ ವಿಠಲ್ ಗೌಡ ಹಾಗೂ ಪ್ರದೀಪ್ ಗೌಡ ತೋರಿಸಿದ್ರು. ಇದರ ಹಿಂದಿನ ಮಾಸ್ಟರ್ ಮೈಂಡ್ ಗಿರೀಶ್ ಮಟ್ಟಣ್ಣನವರು ಅಂತ ಹೇಳಿ ಬಾಯಿ ಬಿಟ್ಟಿದ್ದಾರೆ ನೋಡಿ. ಅಷ್ಟೇ ಅಲ್ಲದೆ ಈ ಬುರುಡೆಯನ್ನ ಹೊರ ತೆಗೆದಿದ್ದೇ ವಿಠಲ್. ಕಾರು ಡ್ರೈವರ್ ಪ್ರದೀಪ್ ಬುರುಡೆಯನ್ನ ತೆಗೆದು ಬೆಂಗಳೂರಿಗೆ ಕೊಂಡೊಯ್ದಿದ್ದ ಸೌಜನ್ಯ ಮಾವ ವಿಠಲ್. ಬಳಿಕ ಮಟ್ಟಣ್ಣನವರು ಬೆಂಗಳೂರು ಮನೆಗೆ ಹೋಗಿರ್ತಾರೆ. ಅಲ್ಲಿ ಮಟ್ಟಣ್ಣನವರಿಗೆ ಮನೆಯ ಹೊರಗಡೆಯೇ ಬುರುಡೆ ಹಸ್ತಾಂತರ ಮಾಡಿದ್ದ ಅಂತ ಹೇಳಲಾಗ್ತಾ ಇದೆ. ಸೊ 2 ದಿನ ಬುರುಡೆ ತನ್ನ ಬಳಿ ಇಟ್ಕೊಂಡು ಬಳಿಕ ಜಯಂತ ಮಟ್ಟಣ್ಣನವರಿಗೆ ಆ ಬುರುಡೆ ಕೊಟ್ಟಿದ್ದ. ಇದಾಗಿ ಅವರು ಸುಪ್ರೀಂ ಕೋರ್ಟ್ ಬಗ್ಗೆ ಏನೋ ಮಾತನಾಡ್ತಾ ಇದ್ರು ಅಂತ ಹೇಳಿ ಎಸ್ಐಟಿ ವಿಚಾರಣೆಯಲ್ಲಿ ವಿಠಲ್ ಗೌಡ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ. ಸೊ ಇದಾಗಿದೆ ಇವತ್ತಿನ ಟಾಪ್ 5 ಸುದ್ದಿಗಳು. ನೋಡ್ತಾ ಇರಿ ರೆಬೆಲ್ TV.